ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಸುಡು ಬಿಸಿಲನ್ನು ಲೆಕ್ಕಿಸದೆ ಕೋಟೆ ನಾಡಿನಲ್ಲಿ ಲೋಕಸಭೆ ಅಭ್ಯರ್ಥಿಯ ನಾಮಪತ್ರ ಸಲ್ಲಿಕೆಗೆ ಹರಿದು ಬಂದ ಜನಸಾಗರ. ಬಾಗಲಕೋಟೆಯಲ್ಲಿ 2019ರ ಲೋಕಸಭೆ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ್ ನಾಮಪತ್ರ ಸಲ್ಲಿಸಿದ್ರು. ಇನ್ನು ಮೆರವಣಿಗೆ ಬಸವೇಶ್ವರ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಮೆರವಣಿಗೆ ಹೊರಟಿತ್ತು. ಜಿಲ್ಲೆಯ ಸುತ್ತಮುತ್ತಲಿನ ಜನರ ನಿರೀಕ್ಷೆಗೂ ಮೀರಿ ಜನರು ಪಾಲ್ಗೊಂಡಿದ್ರು. ಗದ್ದಿಗೌಡರ್ ಬೆಂಬಲಕ್ಕೆ ಮಾಜಿ ಮುಖ್ಯಮಂತ್ರಿ ಶ್ರೀ BS Yediyurappa, KS Eshwarappa, Murugesh Nirani, Siddu Savadi, ಅನೇಕ ಹಾಲಿ ಮಾಜಿ ಘಟಾನುಘಟಿಗಳು, ಪಕ್ಷದ ನಾಯಕರು, ಅನೇಕ ಕಾರ್ಯಕರ್ತರು, ಗಣ್ಯಾತಿ ಗಣ್ಯರು ಸಾಥ್ ನೀಡಿದ್ರು.
ಅವರಲ್ಲಿ ದುಡ್ಡಿಲ್ಲ, ಪ್ರಾಮಾಣಿಕತೆ ಇದೆ, ನಿಮ್ಮ ಸೇವೆ ಮಾಡುವಂತ ಹಂಬಲ ಇದೆ. ಅಂತ ಅವ್ರಿಗೆ ನೀವು ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೇನೆ. ಈ ಜನಸ್ತೋಮವನ್ನು ನೋಡಿದಾಗ ನೀವೆಲ್ಲ ನಿಶ್ಚಿತವಾಗಿ ಗದ್ದಿಗೌಡರನ್ನು ಲಕ್ಷ ಲಕ್ಷ ಅಂತರದಲ್ಲಿ ಗೆದ್ದೇ ಗೆಲ್ಲಿಸ್ತೀರಾ ಅನ್ನೋ ವಿಶ್ವಾಸ ಇದೆ. ಈ ರಾಜ್ಯದ ಜನತೆಗೆ ರೈತರ ಸಾಲವನ್ನ ಕೂಗಬೇಡಿ ಘೋಷಣೆಯನ್ನ ಅಧಿಕಾರಕ್ಕೆ ಹೋದ 24 ಗಂಟೆಯಲ್ಲಿ ಸುಮಾರು 46,000 ಕೋಟಿಯನ್ನು ಸಾಲ ಮನ್ನಾ ಮಾಡ್ತೇವೆ ಅಂತ ಸುಳ್ಳು ಹೇಳಿ ಇದುವರೆಗೆ 4,500 ಕೋಟಿ ಸಾಲ ಮನ್ನಾ ಮಾಡಿಲ್ಲ. ಇಂತಹ ನಂಬಿಕೆ ದ್ರೋಹಿಗಳಿಗೆ, ವಿಶ್ವಾಸ ದ್ರೋಹಿಗಳಿಗೆ ಪಾಠವನ್ನು ಕಲಿಸಬೇಕಾಗಿರುವಂತದ್ದು ನಿಮ್ಮ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ.
ನಿಮ್ಮ ಮತ ನಿಮ್ಮ ಹಕ್ಕು. ದೇವರಹಿಪ್ಪರಗಿ ಪಟ್ಟಣ ಪಂಚಾಯಿತಿ 2019ರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಜನರಿಗೆ ಜಾಗೃತಿ ಮೂಡಿಸಲು ಕಾಮಿಡಿ ಪ್ರದರ್ಶನವನ್ನ ಹಮ್ಮಿಕೊಂಡಿದ್ರು. ಹಾಸ್ಯ ಕಲಾವಿದ ಬಸವರಾಜ್ ಮಹಾಮನಿ ಭಾಗವಹಿಸಿದ್ರು. ಹಾಸ್ಯದ ಮೂಲಕ ಜನರಿಗೆ ಮತದಾನದಲ್ಲಿ ಭಾಗವಹಿಸಿ ಎಂದು ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಮತದಾನ ನಿಮ್ಮ ಹಕ್ಕು, ಎಲ್ಲ ಮತದಾನ ಮಾಡಿದ್ರೆ ಪ್ರಜಾಪ್ರಭುತ್ವ ಉಳಿಯುತ್ತದೆ ಎಂದರು.
ಮತ್ತೆ ಹೆಂಗ್ ಮಾಡ್ತಂದೆ, ಇಲ್ಲಿಂದ ಶಾಲೆ ಹೋಗ್ಬಿಡ್ತೀನಿ, ಕ್ಯಾಚ್ ಹಿಡ್ಬೇಕಂದ. ನಾನು ಕ್ಯಾಚ್ ಹಿಡ್ದೆ, ನನಗಾಯ್ತು ಸನ್ಮಾನ. ಅದು ಬಗಲನವ್ರು ಹಿಡಿದ್ ಅವನಿಗಾಗ್ಬಿಡ್ತೈತೆ ಸನ್ಮಾನ. ಅದು ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋದಾಗ ಆದಂತರ ಮಗಳು ಬಂಧುಗಳೇ, ದೇವರಿಬ್ಬರಿಗೆ ಇದು ಬರ್ತಾ ಇರೋದು ನಾನು ಮೂರನೇ ಸಲ, ಇದಕ್ಕಿಂತ ಮುಂಚೆ 2 ಸಲ ಬಂದಿದ್ದೀನಿ. ಒಳ್ಳೆ ಕಾರ್ಯಕ್ರಮಗಳು ಆಗಿದಾವೆ, ಇಲ್ಲ ಅಂತ ಹೇಳಲ್ಲ. ಇದು ಮತದಾನ ಜಾಗೃತಿ ಕಾರ್ಯಕ್ರಮ ಬಂಧುಗಳೇ. ಮತದಾನ ಮಾಡುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ಯದ. ದುಡ್ಡು ತಗೊಂಡು ಓಟ್ ಹಾಕುವಂಥ ಕೆಲಸ ನಾವು ಮಾಡೋದು ಬೇಡ.
ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತದಾನವನ್ನು ಮಾಡೋಣ, ಆಮಿಷಕ್ಕೆ ಒಳಗಾಗಿ ಮತದಾನ ಮಾಡೋಂಥ ಕೆಲಸ ನಾವು ಮಾಡಬಾರ್ದು ಬಂಧುಗಳೇ. ದುಡ್ಡು ತಗೊಂಡು ಓಟ್ ಹಾಕಿದ್ದು ಅಂತ ತಿಳ್ಕೊಳ್ರಿ, ನಮ್ಮ ತನವನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ನಾವು ಒಂದು 500 ರೂಪಾಯಿಗೆ ನಾವು ದುಡ್ಡಿಗಾಗಿ ಓಟ್ ಮಾರ್ಕೊಂಡು ಅಂತ ತಿಳ್ಕೊಳ್ರಿ. ನಾಳೆ ನೀವು ಏನಾದ್ರೂ ಕೆಲಸ ಕೇಳಿಕ್ ಹೋದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಹೇಳ್ತಾನೆ, ಪುಗ್ಸೆಟ್ ಹಾಕಿಲ್ಲಪ್ಪ ನೀನು, ದುಡ್ಡು ತಗೊಂಡಿದಿ ಹಾಕಿದಿ ಅಂತ ಹೇಳ್ತಾನೆ. ಆವಾಗ ನಮ್ಮ ತನವನ್ನು ನಾವು ಕಳ್ಕೊಂಡ್ಬಿಡ್ತೀವಿ, ಪ್ರಶ್ನಿಸುವಂತ ಹಕ್ಕನ್ನು ನಾವು ಕಳ್ಕೊಂಡ್ಬಿಡ್ತೀವಿ ಬಂಧುಗಳೇ. ಏನಾದ್ರೂ ಕೆಲಸ ಆಗ್ಬೇಕಾಗಿತ್ತು, ನಮ್ಮ ದೇಶಕ್ಕೆ ಒಳ್ಳೇದಾಗ್ಬೇಕಾಗಿತ್ತು ಅಂದ್ರೆ ನಾವು ದುಡ್ಡು ತಗೊಳ್ಳದೆ ಮತದಾನ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಗ್ಯದ. ಮತದಾನ ಪ್ರಕ್ರಿಯೆಯಲ್ಲಿ ನಾವು ಕಂಪಲ್ಸರಿ ಭಾಗವಹಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿದೆ ಬಂಧುಗಳು, ನಿಜವಾಗಿ ಹೇಳಬೇಕಾಗಿತ್ತು ಅಂತಂದ್ರೆ.
ಸಿಡಿಲು ಬಡಿದು ತೆಂಗಿನ ಮರಕ್ಕೆ ಹೊತ್ತಿಕೊಂಡ ಬೆಂಕಿ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಗೋಟಾಳ್ ಗ್ರಾಮದಲ್ಲಿ ಗ್ರಾಮದ ಶಂಭುಲಿಂಗ್ ಪಾಟೀಲ್ ಅವರ ಮನೆಯ ಮುಂದಿನ ತೆಂಗಿನ ಮರಕ್ಕೆ ಬೆಂಕಿ ಹೊತ್ತಿಕೊಂಡ ಘಟನೆ ನಡೆದಿದೆ. ಬೆಂಕಿಯ ಕೆನ್ನಾಲಿಗೆಗೆ ತೆಂಗಿನ ಮರ ಧಗಧಗನೆ ಉರಿದಿದ್ದು, ಗ್ರಾಮದ ಮಧ್ಯಭಾಗದಲ್ಲಿ ಸಿಡಿಲು ಹೊಡೆದಿದ್ರಿಂದ ಜನತೆ ಭಯಭೀತರಾಗಿದ್ದಾರೆ.
ವಿಡಿಯೋ ಮಾಡಿ ಒಟ್ಟು. ಏ ನಡ್ರಿ ಮತ್ತೆ ನಡೆ ಮನೆ ಮನೆ ನೋಡು ಮನೆಗೆ ನಾನು ಅಂಜಿಕೆ ಬರುತ್ತೆ. ನಡೆಯೋಣ ಅಂತೂ ನೀವು ಕೊಂಡ್ರ ಮನ್ಯಾಗ. ಮಾಮ ಮ್ಯಾಗಿಂದ ಬೀಳ್ತದ ಗ್ಯಾರಂಟಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್. ಇದು GTV ಕನ್ನಡದ ಕೊಡುಗೆ.